ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಈಗ GESCOMಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟನ್ನು ಅಫಿಷಿಯಲ್ ಆಗಿ ಪ್ರಕಟ ಮಾಡಿರ್ತಾರೆ. ಹಾಗಿದ್ರೆ GESCOMದು ಫಿಸಿಕಲ್ ಯಾವಾಗಿರುತ್ತಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಹೆಸ್ಕಾಮು, ಮೆಸ್ಕಾಮು, ಚೆಸ್ಕಾಮ್ಗೆ ಸಂಬಂಧಿಸಿದಂತೆ 1:1 ಫೈನಲ್ ಲಿಸ್ಟನ್ನು ಯಾವಾಗ ಬರ್ತಂತ ಎಕ್ಸ್ಪೆಕ್ಟೆಡ್ ಡೇಟನ್ನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಬಂದ ಅಫಿಷಿಯಲ್ ಆದ ಮಾಹಿತಿ ಆಗಿರ್ತದೆ. ದಿನಾಂಕ ಕೂಡ ನೋಡ್ಬೋದು, 6-6-2025ರಿಂದ ಬಂದ ಮಾಹಿತಿ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡಬಹುದು, ಇದು ಉದ್ಯೋಗ ಯಾವಾಗ ಪ್ರಕಟ ಆಗಿತ್ತು, ಇದೆಲ್ಲ ನಿಮಗೆ ಬೇಕಾಗಿಲ್ಲ. ನಿಮ್ದು ಏನು ಬೇಕಿದೆ, ಓನ್ಲಿ 1:5ಗೆ ಆಯ್ಕೆಯಾದ ಅಭ್ಯರ್ಥಿಗಳದು ಫಿಸಿಕಲ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಸ್ನೇಹಿತರೆ, ಇಲ್ಲಿ ಇದು ಅಫಿಷಿಯಲ್ ಅವ್ರದ್ದು ವೆಬ್ಸೈಟ್ ಇರುತ್ತೆ. ಏನಾದರೂ ಇಲ್ಲಿ ಬಿಟ್ರಪ್ಪ ಅಂದ್ರೆ, ಏನೋ ಅಪ್ಡೇಟ್ ಬಂದರೂ ಕೂಡ ಈ ವೆಬ್ಸೈಟಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದಾಗಿರ್ತದೆ. ಅದೇ ರೀತಿ ನಿಮ್ದು ಏನಾದರೂ 1:5ಗೆ ಆಯ್ಕೆ ಆಗಿದಿಲ್ಲ ಅಂತ ಚೆಕ್ ಮಾಡ್ಕೋದು ಕೂಡ ಈ ಲಿಸ್ಟಲ್ಲಿ ಇದರಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದಾಗಿರ್ತದೆ. ಯಾರಾದರೂ ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡಾರ ಆಲ್ರೆಡಿ ಈಗ ಫಿಸಿಕಲ್ಗೆ ಕಾಯಕತ್ತಿದ್ರೆ. ಸ್ನೇಹಿತರೆ, ನಿಮ್ಮದು ಫಿಸಿಕಲ್ ಬಂದು ಅಫಿಷಿಯಲ್ ಆಗಿ ಇಲ್ಲಿ ನೋಡ್ಕೋಬೋದು. ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 16-6-2025ರಿಂದ 19-6-2025ರವರೆಗೆ ಕಲಬುರಗಿಯಲ್ಲಿರುವ ಕೆಳಗೆ ತಿಳಿಸಿರುವ ಕೇಂದ್ರದಲ್ಲಿ ಸಹನ ಶಕ್ತಿ ಪರೀಕ್ಷೆಯನ್ನು ನಡೆಸಲಾಗುವುದು. ನಿಮ್ಮದು ಡೇಟ್ ಯಾವಾಗಂತ ಗೊತ್ತಲ್ಲ, 16, 17, 18, 19, ಟೋಟಲ್ ಆಗಿ 4 ದಿನ ನಡೀತದ. ಸ್ನೇಹಿತರೆ, ಕರೆಪತ್ರವನ್ನು ಅಥವಾ ಹಾಲ್ ಟಿಕೆಟನ್ನು ಈ ವೆಬ್ಸೈಟಲ್ಲಿ ಬಿಡ್ತಾರೆ. ಆ ಹಾಲ್ ಟಿಕೆಟನ್ನು ಬಿಟ್ಟ ನಂತರ ನಾವು ಅಫಿಷಿಯಲ್ ಆಗಿ ನಿಮಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀವಿ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಹೋಗಿ ಜಾಯ್ನ್ ಆಗಿ, ಯಾವುದೇ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ತೀವಿ. ಇನ್ನು ಅದೇ ರೀತಿ 9-6-2025ರಿಂದ ಇವ್ರದ್ದು ನಿಮ್ದು ಏನಿದೆಲ್ಲ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದಾಗಿರ್ತದೆ. ಓಕೆ ಆತಲ್ಲ. ಇನ್ನು ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಂತ ಅದನ್ನು ಕೂಡ ತಿಳಿಸ್ತೀನಿ. ಹಾಗಿದ್ರೆ ಗ್ರೌಂಡ್ ಎಲ್ಲಿದೆಯಪ್ಪ ಅಂತ ನೋಡಿದರೆ, ಹೊರ ಕ್ರೀಡಾಂಗಣ, ಧ್ಯಾನಗಂಗಾ, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸ್ಟೇಡಿಯಂ ರಸ್ತೆ, ಕಲಬುರಗಿಯಲ್ಲಿ ಇರ್ತದೆ. 16ರಿಂದ 19ನೇ ತಾರೀಕುವರೆಗೂ ಇದೇ ಜೂನ್ ತಿಂಗಳಲ್ಲಿ ನಿಮ್ಮದು ಫಿಸಿಕಲ್ ಕೂಡ ಇರ್ತದೆ. ಯಾರೆಲ್ಲ ಆಯ್ಕೆ ಆಗಿದ್ದು ನೋಡಿ, ಪ್ರತಿಯೊಬ್ಬರು ಕೂಡ ಫಿಸಿಕಲ್ಗೆ ಅಟೆಂಡ್ ಆಗಿ. ಹಾಗಿದ್ರೆ ಫಿಸಿಕಲ್ಗೆ ಹೋಗಬೇಕಾದ್ರೆ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದ್ರೆ, ಮುಖ್ಯವಾಗಿ physical fitness, hall ticket. Physical fitness ಒಂದು ವೀಕದ ಒಳಗಡೆ ಇರ್ಬೇಕ್ರಿ. ನಿಮ್ಮದು ಎಕ್ಸಾಮ್ ಏನು ಫಿಸಿಕಲ್ ಇರ್ತದೆ, ಫಿಸಿಕಲ್ದ ಒಂದು 10 ದಿನದ ಒಳಗಡೆ, 7ರಿಂದ 10 ದಿನದ ಒಳಗಡೆ ಇರಬೇಕು. ಆಲ್ಮೋಸ್ಟ್ 7 ದಿನದ ಒಳಗಡೆ ಇದ್ದರೆ ಬೆಟರು, ತಿಳಿತಲ್ಲ. ಇನ್ನು next SSLC marks card, Aadhaar card, ತಂದೆ ತಾಯಿ ಮಾರ್ಕ್ಸ್ ಕಾರ್ಡು, ಸಾರಿ, ತಂದೆ ತಾಯಿ ಆಧಾರ್ ಕಾರ್ಡು, ನಿಮ್ಮದು ಮಾರ್ಕ್ಸ್ ಕಾರ್ಡು, ತಂದೆ ತಾಯಿ ಆಧಾರ್ ಕಾರ್ಡು ಬೇಕಾಗ್ತದೆ. ಜೊತೆಗೆ ನಿಮ್ಮದು ಒಂದು ನಾಲ್ಕು ಫೋಟೋ ಒಯ್ಯಿರಿ. ಅವ್ರು ಕೇಳೋದೊಂದು ಎರಡು ಫೋಟೋ ಕೇಳ್ತಾರೆ. ಒಂದು ನಿಮ್ಗೆ ಹಾಲ್ ಟಿಕೆಟಿಗೆ ಅಂಟಿಸ್ಬೇಕು, ಅದು ಕೊಡಿ. ಒಟ್ಟು ನಾಲ್ಕು ಫೋಟೋ ನಿಮ್ಮ ಕಡೆ ಓದ್ ತೊಗೊಂಡು ಹೋಗಿರಿ, ಏನು ನಿಮಗೆ ಲುಕ್ಸಾನ್ ಏನಾಗಲ್ಲ, ತೆಗೆದುಕೊಂಡು ಹೋರಿ. ಇದ್ರ ಜೊತೆಗೆ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಕೂಡ ಕೇಳ್ತಾರೆ. ಯಾವ್ಯಾವ ಮೀಸಲಾತಿ ನೀವು ಸಲ್ಲಿಸಿರ್ತೀರ ನೋಡಿ, ಆ ಮೀಸಲಾತಿಗಳನ್ನ ಪ್ರಮಾಣ ಪತ್ರ ಒಯ್ಬೇಕು. ಮೊದಲದಾಗಿ ಕನ್ನಡ ಮಾಧ್ಯಮ, ನೆಕ್ಸ್ಟ್ ಗ್ರಾಮೀಣ ಮಾಧ್ಯಮ ಆಗಿರ್ಬೋದು. ಅದೇ ರೀತಿ ನಿಮ್ಮದು ಯೋಜನಾ ನಿರಾಶ್ರಿತ ಅಥವಾ PDPಯನ್ನು ಒಯ್ಬೇಕಾಗ್ತದೆ. ಇದು ಮುಳುಗಡೆ ಪ್ರಮಾಣ ಪತ್ರ ಅಂತಾರೆ PDP ಅಂದ್ರೆ. ನೆಕ್ಸ್ಟ್ ಇದೇ ರೀತಿ ನಿಮ್ಮದು ಅಂಗವಿಕಲ ಅಭ್ಯರ್ಥಿ ಇದ್ರೆ ಅಂಗವಿಕಲ ಪ್ರಮಾಣ ಪತ್ರ. ನೀವೇನಾದರೂ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರಪ್ಪ ಅಂದ್ರೆ ಆಲ್ರೆಡಿ ಆರ್ಮಿಗೆ ಸರ್ವಿಸ್ ಮುಗಿದಿತ್ತಂದ್ರೆ ಅಂಥ ಸರ್ ಏನಿರ್ತಲ್ಲ ನೀವು ನಿಮ್ಮದು ಅಲ್ಲಿ ಏನು ಇದು ಮುಗಿದಿರ್ತಲ್ಲ ಡ್ಯೂಟಿ, ನಿವೃತ್ತಿ ಪಡೆದ ಪ್ರಮಾಣ ಪತ್ರ ಒಯ್ಬೇಕು. ಇನ್ನು ನೆಕ್ಸ್ಟ್ ಸರ್ಕಾರಿ ಹುದ್ದೆಯಲ್ಲಿರುವ ನಿರ್ವಹಿಸುತ್ತಿರುವ ಅಭ್ಯರ್ಥಿಗಳು ನೀವೇನು ಒಯ್ಬೇಕಪ್ಪ ಅಂದ್ರೆ ನೋ ಅಬ್ಜೆಕ್ಷನ್ ಫಾರ್ಮನ್ನು ಒಯ್ಬೇಕು. ಇದು ಓನ್ಲಿ ಸರ್ಕಾರಿ ಹುದ್ದೆಯಲ್ಲಿರುವವರಿಗೆ, ಉಳಿದವರಿಗೆ ಯಾವುದೇ ರೀತಿ ಇದು ಬೇಕಾಗಿಲ್ಲ. ತಿಳಿತಲ್ಲ? ಇಷ್ಟೆಲ್ಲ ಪ್ರಮಾಣ ಪತ್ರ ಕಡ್ಡಾಯವಾಗಿ ಒಯ್ಯಲೇಬೇಕಾಗ್ತದ. ಒಂದೇನಾದರೂ ಅದರಲ್ಲೂ ಕಾಸ್ಟ್ ಇನ್ಕಮ್ದಲ್ಲಿ ಡೇಟಾ ಅಪ್ಲಿಕೇಶನ್ ಹಾಕುವಾಗ ಕಾಸ್ಟ್ ಇನ್ಕಮನ್ನು ಏನಿರುತ್ತಲ್ಲ, ಹಳೇದು ಏನಿರುತ್ತಲ್ಲ ಅದನ್ನು ಒಯ್ಯಿರಿ, ಹೊಸದು ಏನು ಬಂದಿರುತ್ತಲ್ಲ ಅದನ್ನು ಒಯ್ಯಿರಿ. ಅವ್ರು ಇಂಪಾರ್ಟೆಂಟ್ ಏನು ಕೇಳ್ತಾರಪ್ಪ ಅಂದ್ರೆ ಅಪ್ಲಿಕೇಶನ್ ಅವಾಗ ಹಾಕಿದ್ದವ್ರಿಗೆ ಬೇಕಾಗಿರ್ತದ, ಅದಕ್ಕಾಗಿ ಅದನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಹೊಸ ತೆಗ್ಸಿದ್ರು ಕೂಡ ಹಳೆದನ್ನು ತೆಗೆದುಕೊಂಡು ಹೋಗಬೇಕು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್, ವಾಟ್ಸಪ್ ಮತ್ತು ಅದೇ ರೀತಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ಮತ್ತು ಸ್ನೇಹಿತರೆ, ಈಗ ಆಲ್ರೆಡಿ ಹೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್ ಆಗಿರ್ಬೋದು, ಅದೇ ರೀತಿ KPTCLದಾಗಿರ್ಬೋದು, ಆಲ್ರೆಡಿ ಫಿಸಿಕಲ್ ಕೂಡ ಮುಗಿದಿರ್ತದೆ. ಹಾಗಿದ್ದರೆ ನಮ್ಮದು 1:1 ಲಿಸ್ಟನ್ನು ಯಾವಾಗ ಬಿಡ್ತಾರಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಫಿಸಿಕಲ್ ಮುಗಿದ ಕಾರಣಕ್ಕೆ ಎಲ್ಲ ಕೆಲಸ ಮುಗಿದ ಹಾಗೆ ಅಲ್ರಿ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಅವರು ಹೊಸ ರೋಸ್ಟರನ್ನು ತಯಾರು ಮಾಡ್ಬೇಕ್ರಿ. ಈಗ ಆಲ್ರೆಡಿ 1:5ಗೆ ಯಾವ ರೀತಿ ರೋಸ್ಟರನ್ನು ತಯಾರು ಮಾಡಿರ್ತಲ್ಲ, ಅದೇ ರೀತಿ 1:1ಗೆ ರೋಸ್ಟರನ್ನು ತಯಾರು ಮಾಡ್ಕೋಬೇಕು. ಅದಕ್ಕಾಗಿ ಇದಕ್ಕೂ ಕೂಡ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. ಅವರು ಪ್ರತಿಯೊಬ್ಬರದು ಕೂಡ ಯಾರೆಲ್ಲ ಐದು ಏನು ಫಿಸಿಕಲ್ ಇರ್ತಾವಲ್ಲ, ಐದರಲ್ಲಿ ಮೂರು ಪಾಸಾದ ಅಭ್ಯರ್ಥಿಗಳದ್ದು ಮಾತ್ರ ಇಲ್ಲಿ ಫಿಸಿಕಲನ್ನು ಪಾಸ್ ಆದಂಥ ತೋರಿಸ್ತಾರೆ ನಿಮ್ಗೆ. ಅಂಥ ಅಭ್ಯರ್ಥಿಗಳದ್ದು ಮಾತ್ರ 1:1ಗೆ ಆಯ್ಕೆ ಮಾಡ್ತಾ ಹೋಗ್ತಾರೆ. ಅದರಲ್ಲೂ ಹೆಚ್ಚಿನ ಅಂಕ ಇದ್ದವರು ಮಾತ್ರ ಸೆಲೆಕ್ಟ್ ಆಗ್ತೀರ, ಕಡಿಮೆ ಅಂಕ ಇದ್ದವರು ಹೊರಗಡೆ ಬರ್ತೀರ. ನೀವು ಫಿಸಿಕಲ್ ಪಾಸ್ ಆದರೂ ಕೂಡ ಸೆಲೆಕ್ಷನ್ ಲಿಸ್ಟಿಂದ ಹೊರಗೆ ಉಳಿತೀರ. ಸ್ಕೋರ್ ಜಾಸ್ತಿ ಇದ್ದವರು 1:1ಗೆ ಆಯ್ಕೆ ಆಗ್ತೀರ. ಅದಕ್ಕೆ ಸಂಬಂಧಿಸಿದ ಪ್ರತಿಯೊಂದು ರೋಸ್ಟರ್ ತಯಾರಾದ ಮೇಲೆ ಅಫಿಷಿಯಲ್ ಆಗಿ ಲಿಸ್ಟನ್ನು ಬಿಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ದು ಏನು 1:1 ಏನಿದೆಯಲ್ಲ, ಅದನ್ನು ಕೂಡ ವಿಡಿಯೋನ ಮಾಡಿ ತಿಳಿಸ್ತೀವಿ. ಒನ್ ಬೈ ಒನ್ KPTCLದು, HESCOM, MESCOM, ಚೆಸ್ಕಾಮ್ಗೆ ಸಂಬಂಧಿಸಿದೆ ಪ್ರತಿಯೊಂದು ಒನ್ ಬೈ ಒನ್ ಪ್ರತಿನಿತ್ಯ ವಿಡಿಯೋನ ಮಾಡಿ ತಿಳಿಸ್ತೀವಿ. ಪ್ರತಿನಿತ್ಯದ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.